Karthika purana 15ನೆಯ ಅಧ್ಯಾಯ. ಇಲಿಯು ಮಾನವ ರೂಪಧಾರಿಯಾಗುವುದು. ವಸಿಷ್ಠ ಮುನಿಯು ಮತ್ತೆ ಜನಕ ಮಹಾರಾಜನನ್ನು ನೋಡಿ ಕಾರ್ತೀಕ ಮಹಾತ್ಮೆಯನ್ನು ಕುರಿತು ಎಷ್ಟು ವಿಷಯಗಳನ್ನು ಹೇಳಿದರೂ ಇನ್ನೂ ಸ್ವಲ್ಪ ಉಳಿದೇ ಇರುತ್ತದೆ. ಅವುಗಳಲ್ಲಿ ಕೆಲವನ್ನು ವಿಶದಪಡಿಸುವೆನು, ಶ್ರದ್ಧೆಯಿಂದ ಆಲಿಸುವನಾಗು. ಕಾರ್ತೀಕ ಮಾಸದಲ್ಲಿ ಹರಿಹರ ಸನ್ನಿಧಿಯಲ್ಲಿ ದೀಪಗಳನ್ನು ಹಚ್ಚಿದವರು ಆ ತಿಂಗಳಲ್ಲಿ ಪೂರ್ತ ಹರಿಕೀರ್ತನೆಯನ್ನು ಹಾಡುತ್ತಾ ನಾಟ್ಯವನ್ನಾಚರಿಸುವವರು, ಆ ಮಾಸಾಂತ್ಯದವರೆಗೂ ಶಿವಕೇಶವರ ದರ್ಶನವನ್ನು ಮಾಡುತ್ತಾ ಸ್ತೋತ್ರವನ್ನು ಮಾಡುವವರು ವೈಕುಂಠಕ್ಕೆ ಹೋಗುವರು. ಶಕ್ತಿ ಅವಕಾಶ ಇದ್ದೂ ಕೂಡ ಈ ಮಾಸದಲ್ಲಿ ದೇವರನ್ನು ದರ್ಶನ ಮಾಡದವನು ಕಾಲಸೂತ್ರ ಎಂಬ ನರಕದಲ್ಲಿ ಬಿದ್ದು ವಿವಿಧ ಬಾಧೆಗಳನ್ನು ಅನುಭವಿಸುವನು. ಕಾರ್ತೀಕ ಶುದ್ಧ ದ್ವಾದಶಿಯನ್ನು ಹರಿಪ್ರಬೋಧಿನಿ ಎನ್ನುವರು. ಆದ್ದರಿಂದ ಅಂದು ಮಾಡಿದ ಪುಣ್ಯ ಕಾರ್ಯಗಳು ಅಲ್ಪವಾದರೂ ಅವು ಅಕ್ಷಯ ಫಲಪ್ರದವಾಗುವುದು. ಆ ದಿನದಲ್ಲಿ ಶ್ರೀಹರಿಯನ್ನು ಗಂಧ, ಪುಷ್ಪ, ಅಕ್ಷತೆಗಳಿಂದ ಪೂಜಿಸಿ ಧೂಪ, ದೀಪ, ನೈವೇದ್ಯಾದಿಗಳಿಂದ ಸೇವಿಸಿ ಒಬ್ಬ ಬ್ರಾಹ್ಮಣನಿಗೆ ಭೋಜನವನ್ನು ಮಾಡಿಸಿದ ವನ ಫಲವೇನೆಂಬುದನ್ನು ನಾನು ಹೇಳಲಶಕ್ಯವು. ಈ ಮಾಸದಲ್ಲಿ ತಿಂಗಳು ಪೂರ್ತಿ ಶಿವಕೇಶವರ ಸನ್ನಿಧಿಯಲ್ಲಿ ಅದರಂತೆ ದೀಪವನ್ನಿಡಿಸಿದವನು ದೇವದುಂದುಭಿ ಮೊಳಗುತ್ತಿರಲು ವಿಮಾನಾರೂಢನಾಗಿ ವೈಕುಂಠಕ್ಕೆ ತೆರಳುವನು. ತಿಂಗಳು ಪೂರ್ತ ದೀಪವನ್ನು ಇಡದೆ ಹೋದರೂ ಶುದ್ಧ ತ್ರಯೋದಶಿ, ಚತುರ್ದಶಿ, ಪೂರ್ಣಿಮಾ ಈ ಮೂರು ದಿನಗಳಲ್ಲಿ ದೀಪವನ್ನಿಟ್ಟವರು ಅಧಿಕ ಫಲವನ್ನು ಹೊಂದುವರು. ಮತ್ತು ಈ ಮಾಸದಲ್ಲಿ ಹರಿಹರರ ಸನ್ನಿಧಿಯಲ್ಲಿ ಗೋವಿನ ಹಾಲನ್ನು ಕರೆಯುವಷ್ಟು ಹೊತ್ತಾದರೂ ದೀಪವನ್ನಿರಿಸಿದವನು ಪಾಪವರ್ಜಿತನಾಗಿ ಪುಣ್ಯಾತ್ಮನಾಗುವನು. ದೀಪವನ್ನು ಇಡಲು ಶಕ್ತಿ ಇಲ್ಲದವರು ಇತರರು ಇಟ್ಟ ದೀಪವನ್ನು ಆರಿ ಹೋಗದೆ ಉರಿಯುವ ಹಾಗೆ ಮಾಡಿದರೂ ಅವರ ಪಾಪಗಳು ನಿವೃತ್ತಿಯಾಗುವವು. ಇದನ್ನು ಕುರಿತು ಒಂದು ಪುರಾಣ ಇತಿಹಾಸವನ್ನು ಹೇಳುವೆನು, ಶ್ರದ್ಧೆಯಿಂದ ಕೇಳು. ಹಿಂದೆ ಸರಸ್ವತಿ ಚಿರಕಾಲದಿಂದಲೂ ಇದ್ದ ಒಂದು ಹಾಳು ಬಿದ್ದ ದೇವಾಲಯವಿದ್ದಿತು. ಅಲ್ಲಿ ಪೂಜಾದಿಗಳಾವವೂ ಜರುಗುತ್ತಿರಲಿಲ್ಲ. ಹೀಗಿರಲು ಆ ನದಿಯ ಸ್ನಾನಾಭಿಲಾಷಿಯಾದ ಒಬ್ಬ ಕರ್ಮಾನುಷ್ಠಾನ ಸಂಪನ್ನನಾದ ಯೋಗೀಶ್ವರನು ಆ ಶಿಥಿಲವಾದ ದೇವಾಲಯಕ್ಕೆ ಬಂದನು. ಅವನು ಅತ್ಯಂತ ಕರುಣಾರ್ದ್ರ ಹೃದಯನಾಗಿದ್ದನು. ಅಲ್ಲಿಂದ ಪ್ರತಿದಿನವೂ ಸರಸ್ವತಿ ನದಿಗೆ ಹೋಗಿ ಸ್ನಾನವನ್ನಾಚರಿಸುತ್ತಾ ಆ ದೇವಾಲಯಕ್ಕೆ ಪುನಃ ಬಂದು ತಪವನ್ನಾಚರಿಸುತ್ತಿದ್ದನು. ಆದುದರಿಂದ ಆತನು ದೇವಾಲಯವೆಲ್ಲವನ್ನೂ ಗುಡಿಸಿ ನೀರು ಚೆಲ್ಲಿ ಶುಭ್ರವಾಗಿಡುತ್ತಿದ್ದನು. ಅಲ್ಲದೆ ಪ್ರತಿದಿನವೂ ಸಮೀಪದ ಗ್ರಾಮಕ್ಕೆ ಹೋಗಿ ಬತ್ತಿಯನ್ನು, ಹಣತೆಯನ್ನು, ಎಣ್ಣೆಯನ್ನು ತಂದು ಶ್ರೀ ಸ್ವಾಮಿಯ ಸನ್ನಿಧಿಯಲ್ಲಿ ಎರಡು ದೀಪಗಳನ್ನಿಟ್ಟು ಸ್ವಾಮಿಯನ್ನು ಪೂಜಿಸಿ ಧೂಪ, ದೀಪ, ನೈವೇದ್ಯಾದಿಗಳನ್ನು ಅರ್ಪಿಸಿ ತಪವನ್ನಾಚರಿಸುತ್ತಿದ್ದನು. ಅಲ್ಲಿ ಒಂದು ಇಲಿ ಮಾತ್ರ ಇದ್ದಿತು. ಇದು ಆಹಾರಕ್ಕಾಗಿ ಅಲ್ಲೆಲ್ಲ ತಿರುಗಾಡುತ್ತಿದ್ದಿತು. ಆ ಇಲಿಯು ದೀಪದಲ್ಲಿದ್ದ ಎಣ್ಣೆಯನ್ನು ಕುಡಿಯುತ್ತಾ ಹಣತೆಗಳನ್ನು ಚೆಲ್ಲಾಪಿಲ್ಲಿಯಾಗಿ ಹರಡಿ ಪ್ರತಿದಿನವೂ ಹೊರಟು ಹೋಗುತ್ತಿದ್ದಿತು. ಹೀಗಿರಲು ಒಂದು ದಿನ ಆ ಇಲಿಯು ಬಂದು ಆ ಕಡೆ ಈ ಕಡೆ ತಿರುಗಿ ತಿನ್ನುವುದಕ್ಕೇನೂ ದೊರೆಯದಿದ್ದುದರಿಂದ ದೀಪವಾರಿ ಹೋಗಿದ್ದ ಹಣತೆಯಲ್ಲಿನ ಒಂದು ಹತ್ತಿಯನ್ನು ಬಾಯಿಂದ ಕಚ್ಚಿಕೊಂಡು ಹೋಗಿ ಎರಡನೇ ಹಣತೆಯಲ್ಲಿದ್ದ ದೀಪದ ಹತ್ತಿರ ಬೀಳಿಸಿತು. ಕೂಡಲೇ ಆ ಬತ್ತಿಗೆ ಜ್ವಾಲೆಯು ತಗುಲಿ ಹತ್ತಿಕೊಂಡು ದೊಡ್ಡ ದೀಪವಾಗಿ ಉರಿಯತೊಡಗಿತು. ಆಗ ಆ ಯೋಗಿಯು ತಪೋನಿಷ್ಠೆಯಲ್ಲಿ ಮಗ್ನನಾಗಿದ್ದನು. ಆ ಬತ್ತಿಯಿಂದ ದೊಡ್ಡ ದೀಪವಾಗಿ ಉರಿಯುತ್ತಿದ್ದಂತೆಯೇ ಇಲಿಗೆ ತನ್ನ ರೂಪವು ಹೋಗಿ ಒಬ್ಬ ಮನುಷ್ಯ ರೂಪವು ಬಂದಿತು. ಆತನು ದಿವ್ಯಮಂಗಳ ಶರೀರದಿಂದೊಪ್ಪುತ್ತಿದ್ದನು. ಅಲ್ಲಿ ಯೋಗಿಯನ್ನು ಬಿಟ್ಟು ಬೇರ್ಯಾರೂ ಇಲ್ಲದ್ದರಿಂದ ಏನು ಮಾಡುವುದಕ್ಕೂ ತೋಚದೆ ಆತನು ತಿರುಗುತ್ತಿದ್ದನು. ಇಲಿಯು ಪೂರ್ವಜನ್ಮ ಸುಕೃತದಿಂದ ರಾತ್ರಿಯೇ ಮೂಷಕ ದೇಹವನ್ನು ತ್ಯಜಿಸಿ ಮಾನವ ದೇಹವನ್ನು ಧರಿಸಿ ಆ ದೇವಾಲಯದಲ್ಲಿಯೇ ಸಂಚರಿಸುತ್ತಿದ್ದನು. ಹೀಗಿರಲು ಆ ಯೋಗಿಯು ತಪಸ್ಸಿನಿಂದ ಎಚ್ಚೆತ್ತು ಸಮಾಧಿಯಿಂದ ಎದ್ದು ಆ ದೇಹಧಾರಿಯಾದ ಮಾನವನನ್ನು ಕುರಿತು, ಎಲೈ, ನೀನು ಯಾರು, ಇಲ್ಲಿ ಏಕೆ ತಿರುಗುತ್ತಿರುವೆ ಎಂದನು. ಎಲೈ ಮಹನೀಯನೇ, ನಿನ್ನೆ ರಾತ್ರಿಯವರೆಗೂ ನಾನು ಈ ದೇವಾಲಯದಲ್ಲೇ ಇಲಿಯ ರೂಪದಿಂದ ಇದ್ದೆನು. ಇಂದೇಕೋ ನನಗೆ ಆ ರೂಪವು ಹೋಗಿ ದಿವ್ಯವಾದ ಮನುಷ್ಯ ರೂಪವು ಬಂದಿದೆ. ನೀವು ಸರ್ವಜ್ಞರೆಂದು ಪೂರ್ವಾಪರಗಳನ್ನು ತಿಳಿದು ಹೇಳುವ ಶಕ್ತಿಯುಳ್ಳವರೆಂದು ತಿಳಿಯುತ್ತೇನೆ. ಪೂರ್ವಜನ್ಮದಲ್ಲಿ ನಾನು ಯಾವಾಗಲೋ ಯಾವ ಪಾಪ ಕಾರ್ಯವನ್ನು ಆಚರಿಸಿದುದರಿಂದ ಈ ಇಲಿಯ ಜನ್ಮ ಸಂಭವಿಸಿತೋ, ಈಗ ಯಾವ ಪುಣ್ಯ ವಿಶೇಷದಿಂದ ನನಗೀಗ ಮಾನವ ರೂಪವು ಬಂದಿತೋ ಎಂಬುದನ್ನು ವಿಶದವಾಗಿ ತಿಳಿಸಿರಿ. ಇದನ್ನು ಕೇಳಿದ ಆ ಯೋಗಿಗೆ ಅಧಿಕವಾದ ಆಶ್ಚರ್ಯ ಉಂಟಾಗಿ ದಿವ್ಯದೃಷ್ಟಿಯಿಂದ ಆ ಇಲಿಯ ಪೂರ್ವಜನ್ಮ ವೃತ್ತಾಂತವನ್ನು ತಿಳಿದವನಾಗಿ ಈ ರೀತಿ ಹೇಳಿದನು. ಮೊದಲು ನೀನು ಒಬ್ಬ ಬ್ರಾಹ್ಮಣನಾಗಿದ್ದೆ, ಜೈನ ಮತಾವಲಂಬಿಯೂ ಆಗಿದ್ದೆ. ಕುಟುಂಬ ಪೋಷಣಾರ್ಥವಾಗಿ ನೀನು ವ್ಯವಸಾಯವನ್ನು ಅವಲಂಬಿಸಿದ್ದೆ. ಯಾವಾಗಲೂ ನೀನು ಧನ ಸಂಪಾದನಾಸಕ್ತಿಯಿಂದ ಸ್ನಾನ ಸಂಧ್ಯಾದಿಗಳನ್ನು ದೇವಪೂಜಾದಿಗಳನ್ನು ವಿಸರ್ಜಿಸಿ ಸದಾ ಬ್ರಾಹ್ಮಣ ನಿಂದೆಯನ್ನು ಮಾಡುತ್ತಾ ಪ್ರತಿದಿನವೂ ಶ್ರಾದ್ದಾದಿ ಅನ್ನವನ್ನು ಭುಂಜಿಸುತ್ತಲೂ ಕಾಗೆ ಶುನಕ ಪಿಶಾಚಾದಿಗಳು ತಿನ್ನುವಂಥ ನೀಚಾನ್ನವನ್ನು ತಿನ್ನುತ್ತಾ ಸಜ್ಜನರನ್ನು ತಪೋಧನರನ್ನು ವೇದಾಧ್ಯಯನ ಸಂಪನ್ನರನ್ನು ನಿಂದಿಸುತ್ತಾ ಕಾಲವನ್ನು ತಳ್ಳುತ್ತಿದ್ದೆ. ಅಲ್ಲದೆ ಅತ್ಯಂತ ದುರಾಚಾರಿಯಾಗಿ ನಿನ್ನ ಪತ್ನಿ ಹೆಚ್ಚು ಸೌಂದರ್ಯವತಿಯಾಗಿದ್ದುದರಿಂದ ಗೃಹಕೃತ್ಯಗಳಿಗೆ ಬಿಡದೆ ಬಾಡಿ ಹೋಗುವಳೆಂದು ತಿಳಿದು ಅವಳೊಂದಿಗೆ ಹಗಲು ರಾತ್ರಿಯೆಂಬ ವಿಚಕ್ಷಣೆಯಿಲ್ಲದೆ ನಿರಂತರವೂ ಸರಸ ಸಲ್ಲಾಪಗಳನ್ನಾಡುತ್ತಾ ರತಿಕ್ರೀಡೆಗಳನ್ನು ಸಲ್ಲಿಸುತ್ತಾ ಕಾಲವನ್ನು ಕಳೆಯುತ್ತಿದ್ದೆ. ಪತ್ನಿ ಪುತ್ರರಿಂದ ನೀನು ಸೇವೆಯನ್ನು ಮಾಡಿಸಿಕೊಳ್ಳದೆ ಅವರಿಗೆ ನೀನೇ ಸೇವೆಯನ್ನು ಮಾಡುತ್ತಿದ್ದೆ. ಕನ್ಯೆಯನ್ನು ಕೊಂಡು ಅಧಿಕ ಬೆಲೆಗೆ ಅವರನ್ನು ವಿಕ್ರಯಿಸುತ್ತಿದ್ದೆ. ಅಧಿಕ ಧನವನ್ನು ಅರ್ಜಿಸಿ ನೀನು ತೃಪ್ತಿಯಾಗಿ ಅನುಭವಿಸುವುದನ್ನಾಗಲಿ ದಾನ ಧರ್ಮಗಳನ್ನು ಮಾಡುವುದನ್ನಾಗಲಿ ಅರಿಯದವನಾಗಿದ್ದೆ. ಅಲ್ಲದೆ ಹಣವನ್ನು ಭೂಮಿಯಲ್ಲಿ ಹೂತಿಟ್ಟೆ. ನಿನ್ನ ಜೀವಿತ ಕಾಲದಲ್ಲಿ ಇಂಥ ಪಾಪ ಕಾರ್ಯಗಳನ್ನು ಮಾಡಿ ಹೀಗೆ ಬಹುಕಾಲ ಕಳೆದ ಮೇಲೆ ಸತ್ತು ಅನೇಕ ನರಕ ಬಾಧೆಗಳನ್ನು ಅನುಭವಿಸಿ ಕಡೆಗೆ ಈ ಇಲಿಯ ಜನ್ಮವನ್ನು ಹೊಂದಿದೆ. ಈ ವಿಧವಾಗಿ ಈ ದೇವಾಲಯದಲ್ಲಿ ಸೇರಿಕೊಂಡು ನಾನಿಟ್ಟ ದೀಪದಲ್ಲಿದ್ದ ಎಣ್ಣೆಯನ್ನು ಕೆರೆದು ತಿಂದು ದೇವರ ದ್ರವ್ಯಾಪಹಾರಿಯಾಗಿ ಇರುತ್ತಿದ್ದೆ. ಹೀಗೆಯೇ ಇರುತ್ತಾ ಕಳೆದ ದಿನ ರಾತ್ರಿ ನಾನು ಎರಡು ದೀಪಗಳನ್ನಿಟ್ಟಿದ್ದು ಸ್ವಲ್ಪ ಹೊತ್ತಾದ ಮೇಲೆ ಅದರಲ್ಲಿ ಒಂದು ಹಾರಿಹೋಯಿತು. ನೀನು ಇಲಿಯ ರೂಪದಲ್ಲಿದ್ದು ಹಾರಿಹೋಗಿದ್ದ ದೀಪದ ಬತ್ತಿಯನ್ನು ಹೊತ್ತುಕೊಂಡು ಹೋಗಿ ಉರಿಯುತ್ತಿದ್ದ ಎರಡನೇ ಹಣತೆಯಲ್ಲಿ ಹಾಕಿದೆ. ಆದುದರಿಂದ ನೀನು ಅದರ ಫಲವನ್ನು ತಿಳಿಯದೆ ಆಚರಿಸಿದ್ದರಿಂದ ಆ ಬತ್ತಿಯು ದೀಪಕ್ಕೆ ಅಂಟಿಕೊಂಡುದರಿಂದ ದೊಡ್ಡ ದೀಪವಾಗಿ ಉರಿಯುವಂತೆ ಮಾಡಿದೆ. ಕೂಡಲೇ ನಿನಗೆ ಇಲಿಯ ರೂಪವು ಹೋಗಿ ಮನುಷ್ಯ ರೂಪವು ಬಂತು. ಆದ್ದರಿಂದ ಸರ್ವೇಶ್ವರನನ್ನು ಸದಾ ಭಕ್ತಿಯುಕ್ತನಾಗಿ ಧ್ಯಾನಿಸಿದರೆ ವೈಕುಂಠವಾಸಿಯಾಗಿ ಶಾಶ್ವತವಾದ ಆನಂದವನ್ನು ಪಡೆಯುವೆ. ಸ್ಕಾಂದ ಪುರಾಣಾಂತರ್ಗತ ಕಾರ್ತೀಕ ಪುರಾಣದಲ್ಲಿ ಇಲಿಯು ಮನುಷ್ಯ ರೂಪವನ್ನು ಹೊಂದುವಿಕೆ ಎಂಬ 15ನೆಯ ಅಧ್ಯಾಯವು ಮುಗಿದಿದು. ಓಂ ಶಾಂತಿ ಶಾಂತಿ ಶಾಂತಿ.